ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನಾವು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿದ್ದೀವಿ, ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ, ಅದರ ಮೇಲೆ ನಾವು ಕೆಲಸ ಮಾಡ್ತಿದ್ದೀವಿ ಅಂದರೆ ಸ್ನೇಹಿತರೆ ಕೆಲವು ಸೆಟ್ಟಿಂಗ್ಸ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಅಲ್ಲದೆ ನಾನು ಹೇಳೋ ಈ ಸೆಟ್ಟಿಂಗ್ ಅಂತೂ ತುಂಬ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Because ನಮ್ಮ ಚಾನಲ್ ಲುಕ್ ಏನಿದೆ ಅದು ಸರಿಯಾಗಿ ಕಾಣಬೇಕು, ಆಮೇಲೆ ಜನರಿಗೆ ನಮ್ಮ ವೀಡಿಯೋಸ್ ಎಲ್ಲ ಸರಿಯಾಗಿ ಕಾಣಬೇಕು. ಆಗ ಮಾತ್ರ ನಮ್ಮ ಚಾನಲ್ ಮೇಲೆ ಹಾಕಿರುವಂಥ ವೀಡಿಯೋ ಅವರಿಗೆ ಕಂಡಾಗ ಸರಿಯಾಗಿ ಅದರ ಮೇಲೆ ವ್ಯೂಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಸೆಟ್ಟಿಂಗ್ಸ್ ಎಲ್ಲ ನಾವು ಮಾಡಿಕೊಂಡ್ರೆ ಮಾತ್ರ ಚಾನಲ್ಗೆ ಒಂದು ಒಳ್ಳೆ ರೀಚ್ ಸಿಗುತ್ತೆ, ಒಳ್ಳೆ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ, ಒಳ್ಳೆ ವ್ಯೂಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲ ಹೇಗೆ ಮಾಡೋದು, ಏನು ಸೆಟ್ಟಿಂಗ್, ಅದು ನಾನು ಇವತ್ತು ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಅದು ಅಲ್ಲದೆ ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿ. ಹಾಗೆ ಚಾನೆಲ್ ಮೇಲೆ ಏನಾದರೂ ಸಮಸ್ಯೆ ಇದೆ, ಆ್ಯಡ್ಸೆನ್ಸಲ್ಲಿ ಏನಾದರೂ ಸಮಸ್ಯೆ ಆಗಿದೆ, ಈ ರೀತಿ ಸಮಸ್ಯೆ ಇದ್ದರೆ ನನ್ನನ್ನು ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ನಂಬರ್ ಕೊಟ್ಟು ಚಾನಲ್ ಮೇಲೆ ಒಂದು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋದಲ್ಲಿ ನಂಬರ್ ಇದೆ, ನಂಬರ್ ತೊಗೊಂಡು ನೀವು ನನಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ ಆ ಸೆಟ್ಟಿಂಗ್ ಬಗ್ಗೆ ಇವತ್ತು ನಾವು ನೋಡೋಣ. ಸೊ ನಾನಿಲ್ಲಿ ಸೈಡಲ್ಲಿ ನಿಮಗೆ ಸ್ಕ್ರೀನ್ ರಿಕಾರ್ಡರ್ ಹಾಕಿ ಮೊಬೈಲಲ್ಲಿ ಇದನ್ನು ಮಾಡಿ ತೋರಿಸ್ತೀನಿ. ಸೊ ಇದು ಮಾಡಿ ಮಾಡೋ ಈ ಸೆಟ್ಟಿಂಗ್ ಮಾಡೋದು ಮೊಬೈಲಲ್ಲಿ ಮಾಡೋದಿದೆ. ಸೊ ಮೊಬೈಲ್ ಸೆಟ್ಟಿಂಗ್ ಇದೆ, ಮೊಬೈಲಲ್ಲಿ ಮಾಡೋದಿದೆ. ಆದರೆ ನೀವು ವೈ ಟಿ ಸ್ಟುಡಿಯೋ ಅಥವಾ ವೈಟ್ ಯೂಟ್ಯೂಬ್ ಆ್ಯಪಲ್ಲಿ ಇದು ಮಾಡೋದಿರಲ್ಲ. ವೈ ಟಿ ಸ್ಟುಡಿಯೋ ಆ್ಯಪ್ ಏನಿದೆ ಅದರಲ್ಲಿ ಬರಲ್ಲ, ಆಮೇಲೆ ಯೂಟ್ಯೂಬ್ ಆ್ಯಪಲ್ಲಿ ಬರಲ್ಲ. ಇದನ್ನು ನೀವು ಕ್ರೋಮ್ ಬ್ರೌಸರಲ್ಲಿ ಮಾಡಬೇಕು. ಸೊ ಅದಕ್ಕಾಗಿ ನಿಮ್ಮ ಹತ್ರ ಒಂದು ಕ್ರೋಮ್ ಬ್ರೌಸರ್ ಇರುತ್ತೆ, ಅದರಲ್ಲಿ ನಿಮ್ಮ ಚಾನಲ್ ಲಾಗಿನ್ ಮಾಡ್ಕೊಳ್ಳಿ. ನಾನಿಲ್ಲಿ ಓಪನ್ ಮಾಡ್ತೀನಿ, ಇಲ್ಲಿ ನೋಡ್ಬೋದು ಕ್ರೋಮ್ ಬ್ರೌಸರ್ ಅಂತ ಇದೆ. ಈ ಕ್ರೋಮ್ ಬ್ರೌಸರನ್ನು ನಾನು ಇಲ್ಲಿ ಓಪನ್ ಮಾಡ್ತೀನಿ. ಕ್ರೋಮ್ ಬ್ರೌಸರ್ ಓಪನ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಯೂಟ್ಯೂಬ್ ಅಂತ ನೀವು ಸರ್ಚ್ ಮಾಡಿ, ಒಂದು ಹೊಸ ಟ್ಯಾಬ್ ಹಾಕಿ ಯೂಟ್ಯೂಬ್ ಅಂತ ಸರ್ಚ್ ಮಾಡಿ. ಯೂಟ್ಯೂಬ್ ಸರ್ಚ್ ಮಾಡಿದ ಮೇಲೆ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಒಂದು ಚೆಕ್ ಮಾರ್ಕ್ ಇದೆ ನೋಡಿ, ಅದು ಚೆಕ್ ಮಾರ್ಕ್ ಟಿಕ್ ಆಗಿದೆಯಾ ಇಲ್ಲ ಚೆಕ್ ಮಾಡಿ. ಓಕೆ, ಅದು ಆಗಿದ್ದರೆ ಈ ರೀತಿ ಬ್ಲೂ ಕಲರಲ್ಲಿ ಕಲರಲ್ಲಿ ಬರುತ್ತೆ, ಆಗಿಲ್ಲ ಅಂದರೆ ಬ್ಲ್ಯಾಕಲ್ಲಿರುತ್ತೆ, ಅದನ್ನು ಚೆಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಏನು ಮಾಡಿ, ಇಲ್ಲಿ ರೈಟ್ ಹ್ಯಾಂಡ್ ಸೈಡಲ್ಲಿ ಸ್ನೇಹಿತರೆ ಬಲಗಡೆ ಒಂದು ಲೋಗೋ ಕಾಣ್ತಿದೆ, ನಿಮ್ಮ ಚಾನಲ್ ಲೋಗೋ ಕಾಣ್ತಿದೆ ಬಲಗಡೆ ನೋಡಿ ಮೇಲ್ಗಡೆ, ಇಲ್ಲಿ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಕೆಲವೊಂದಿಷ್ಟು ಆಪ್ಷನ್ಸ್ ಬರುತ್ತೆ. ಅದರಲ್ಲಿ ವೈಟ್ ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಯೂಟ್ಯೂಬ್ ಸ್ಟುಡಿಯೋ ಕ್ಲಿಕ್ ಮಾಡಿದರೆ ನಿಮ್ಮ ಯೂಟ್ಯೂಬ್ ಸ್ಟುಡಿಯೋ ಇಲ್ಲಿ ಓಪನ್ ಆಗುತ್ತೆ, ಇಲ್ಲಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ ಈ ರೀತಿ. ಸೊ ಈ ಡ್ಯಾಶ್ಬೋರ್ಡಲ್ಲಿ ಮೇನ್ ಬರಬೇಕಾಗಿರೋದು ಇಲ್ಲಿ ಮೇಲ್ಗಡೆ ನೋಡಿ, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಮೂರು ಲೈನ್ ಕಾಣ್ತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಮೆನು ಎಲ್ಲ ಎಕ್ಸ್ಪಾಂಡ್ ಆಗಿಬಿಡುತ್ತೆ. ಇಲ್ಲಿ dashboard, content, analytics, community, subtitles, ಆಮೇಲೆ ಕಾಪಿರೈಟ್, ಅರ್ನ್, ಆಮೇಲೆ ಕಸ್ಟಮೈಸೇಷನ್ ಅಂತ ಒಂದು ಆಪ್ಷನ್ ಇದೆ. ಆ ಕಸ್ಟಮೈಸೇಷನ್ ಮೇಲೆ ಕ್ಲಿಕ್ ಮಾಡಿ. ಕಸ್ಟಮೈಸೇಷನ್ ಮೇಲೆ ಕ್ಲಿಕ್ ಮಾಡಿ ಆಗಲಿಲ್ಲ ಅಂದರೆ ಇನ್ನೊಮ್ಮೆ ಕ್ಲಿಕ್ ಮಾಡಿಕೊಂಡು ಈ ರೀತಿ ಸೆಟ್ಟಿಂಗ್ಸ್ ಎಲ್ಲ ಓಪನ್ ಆಗುತ್ತೆ. ಸೊ ಇಲ್ಲಿ ಮಾಡೋ ಸೆಟ್ಟಿಂಗು ಯೂಟ್ಯೂಬ್ ಮೇಲೆ ನೀವೇನು ನಿಮ್ಮ ಚಾನಲ್ ಬೇರೆಯವ್ರು ನೋಡ್ತಾರೆ, ಅಲ್ಲಿ ಚೆನ್ನಾಗಿ ಕಾಣುವಂಥ ಸೆಟ್ಟಿಂಗ್ ಇಲ್ಲಿ ಮಾಡೋದಿದೆ. ಸೊ ಇಲ್ಲಿ ನೋಡ್ಬೋದು ಚಾನಲ್ ಕಸ್ಟಮೈಸೇಷನ್ ಅಂತ ಇಲ್ಲಿ ಮೇಲ್ಗಡೆ ಕಾಣ್ತಿದೆ. ಅಲ್ಲಿ ಪ್ರೊಫೈಲ್ ಅಂತ ಇದೆ. ಪ್ರೊಫೈಲಲ್ಲಿ ನೀವು ಬೇಕು ಅಂದರೆ ಇದು ಬೇಸಿಕ್ ಸೆಟ್ಟಿಂಗ್ ಹೇಳ್ತಿದ್ದೀನಿ, ಇಂಪಾರ್ಟೆಂಟ್ ಸೆಟ್ಟಿಂಗ್ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಸೊ ಬೇಸಿಕ್ ಸೆಟ್ಟಿಂಗಲ್ಲಿ ನಿಮ್ಮ ಚಾನಲ್ಗೆ ಬ್ಯಾನರ್ ಸೆಟ್ ಮಾಡಿ ಸ್ನೇಹಿತರೆ. ಬ್ಯಾನರ್ ಇಮೇಜ್ ಅಂತ ಇಲ್ಲಿ ಮೇಲ್ಗಡೆ ಕಾಣ್ತಿದೆ, ಈ ರೀತಿ ಬ್ಯಾನರ್ ಇಮೇಜ್ ಒಂದು ಸೆಲೆಕ್ಟ್ ಮಾಡಿ. ಆಮೇಲೆ ಪಿಕ್ಚರ್ ಸೆಲೆಕ್ಟ್ ಮಾಡಿ, ಪ್ರೊಫೈಲ್ ಪಿಕ್ಚರು ಕೂಡ ಹಾಕಬೇಕು, ಇದು ಕೂಡ ನೆನಪಿರಲಿ. ಆಮೇಲೆ ಇಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಸ್ವಲ್ಪ ನಿಮ್ಮ ಚಾನಲ್ ಬಗ್ಗೆ ಹೇಳ್ಕೊಂಡು, ನಾನು ಇದೊಂದು ಸುಮ್ಮನೆ ಒಂದು ಚಾನಲ್ ಮಾಡಿದ್ದಿದೆ. ಸೊ ಇಲ್ಲಿ ಜಾಸ್ತಿ ಏನೂ ನಾನು ಮಾಡಿಲ್ಲ. ಸೊ ಇಲ್ಲಿ ಈ ರೀತಿ ನೀವು ಸೆಟ್ಟಿಂಗ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇದು ಇದು ಎಲ್ಲ ಹಾಕ್ಕೊಂಡು ಇಲ್ಲಿ ಸರಿ ಮಾಡ್ಕೊಂಬಿಡಿ. ಇದಾದಮೇಲೆ ಮೈನ್ ಸೆಟ್ಟಿಂಗ್ ಇರೋದು ಇಲ್ಲಿ ಹೋಮ್ ಟ್ಯಾಬಲ್ಲಿ, ಇಲ್ಲಿ ನೋಡ್ಬೋದು ಹೋಮ್ ಟ್ಯಾಬ್ ಅಂತ ಇದೆ. ಸೊ ಇಲ್ಲಿ ಹೋಮ್ ಟ್ಯಾಬಲ್ಲಿ ಕೆಲವೊಬ್ಬರು ಇಲ್ಲಿ ಹೋಮ್ ಟ್ಯಾಬಲ್ಲಿ ಯಾವುದೇ ಸೆಟ್ಟಿಂಗ್ಸೇ ಮಾಡಿರಲ್ಲ, ಹಾಗಾಗಿ ಚಾನಲ್ ಲುಕ್ ಸರಿಯಾಗಿ ಕಾಣಲ್ಲ ಸ್ನೇಹಿತರೆ. ಸೊ ಚಾನಲ್ ಲುಕ್ ನಮ್ಮದು ಸರಿಯಾಗಿ ಕಾಣಬೇಕು, ಅದು ಕರೆಕ್ಟಾಗಿ ಕಾಣಬೇಕು ಅಂದರೆ ನಾವು ಈ ಸೆಟ್ಟಿಂಗನ್ನು ಪ್ರಾಪರಾಗಿ ಮಾಡ್ಕೋಬೇಕು. ನಾನಿಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತೀನಿ. ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ಇಲ್ಲಿ ಸರ್ಚಲ್ಲಿ ನಾನು ಸಾರಿ ಇಲ್ಲಿ ನನ್ನ ಚಾನಲ್ ಓಪನ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನನ್ನ ಚಾನಲ್ ಇಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಕಾಣ್ತಿದೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ನಾವು ಸೆಟಪ್ ಮಾಡಿದ ಮೇಲೆ ಕಾಣುತ್ತೆ ಚಾನಲ್. ಸೊ ಈ ರೀತಿ ನಮ್ಮ ಚಾನಲ್ ಕಾಣಬೇಕು, ಈ ರೀತಿ ಎಲ್ಲ ವೀಡಿಯೋಸ್ ಬರಬೇಕು, ಶಾರ್ಟ್ಸ್ ಎಲ್ಲಿ ಬರಬೇಕು, ಇದೆಲ್ಲ ನಾವು ಈ ರೀತಿ ನಾವು ಸೆಟ್ ಮಾಡ್ಕೋಬೇಕು. ನೀವು ನೋಡ್ಬೋದು ಸೈಡಲ್ಲಿ ಕರೆಕ್ಟಾಗಿ ನಾವು ಪ್ರಾಪರಾಗಿ ಇದನ್ನು ಸೆಟ್ಟಿಂಗ್ ಮಾಡ್ಕೋಬೇಕು. ಅದಕ್ಕಾಗಿ ಈ ಸೆಟ್ಟಿಂಗ್ ನಾನು ಮಾಡಬೇಕಾಗಿದೆ. ಸೊ ಹೋಮ್ ಟ್ಯಾಬಲ್ಲಿ ಫಸ್ಟ್ ಇಲ್ಲಿ ನೋಡಿ ಒಂದು ಕೆಳಗಡೆ ನೋಡಿ ಇಲ್ಲಿ ಹೋಮ್ ಟ್ಯಾಬ್ ಅಂತ ಇಲ್ಲಿ ಇದೆ. ಇದ್ರ ಮುಂದೆನೇ ಒಂದು ಬಟನ್ ಕಾಣುತ್ತೆ, ಇಲ್ಲಿ ಬಟನ್ ಇದೆ ನೋಡಿ. ಈ ಬಟನನ್ನು ನೀವು ಆನ್ ಮಾಡ್ಕೋಬೇಕು ಸ್ನೇಹಿತರೆ. ಇದು ಆನ್ ಮಾಡಿ. ಇದು ಆನ್ ಮಾಡಿದ ಮೇಲೆ ಇಲ್ಲಿ ಆ್ಯಡ್ ಸೆಕ್ಷನ್ ಅಂತ ಇದೆ. ಆ್ಯಡ್ ಸೆಕ್ಷನ್ನಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಚಾನಲ್ ಟ್ರೈಲರ್ ಇದೆ, ಚಾ ಸ್ಪಾಟ್ಲೈಟ್ ಅಂತ ಇದೆ. ಸೊ ಆಲ್ರೆಡಿ ನಿಮ್ಮ ಚಾನಲ್ ಮೇಲೆ ಏನಾದರೂ ವೀಡಿಯೋ ಹಾಕಿದರೆ ಈ ಚಾನಲ್ ಟ್ರೈಲರ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ಏನು ಹಾಕಿದ್ದೀರಾ ಆ ವೀಡಿಯೋ, ಆ ವಿಡಿಯೋನ ಇಲ್ಲಿ ಸೆಲೆಕ್ಟ್ ಮಾಡಿ. ಓಕೆ, ಅದಾದಮೇಲೆ ಮತ್ತೊಮ್ಮೆ ಇಲ್ಲಿ ಆ್ಯಡ್ ಸೆಕ್ಷನ್ ಅಂತ ಇದೆ.
ಇದನ್ನು ಕ್ಲಿಕ್ ಮಾಡಿ. ಸ್ಪಾಟ್ಲೈಟ್ ಫಾರ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ನು ಬೇರೆ ವಿಡಿಯೋ ಏನಾದರೂ ಹಾಕಿದರೆ, ಜಾಸ್ತಿ ವೀಡಿಯೋಸ್ ಇದ್ದರೆ ಇಲ್ಲೆಲ್ಲ ವೀಡಿಯೋಸ್ ಕಾಣುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅನ್ನೋ ಆ ವಿಡಿಯೋನ ಮತ್ತೆ ಒಂದು ಸೆಲೆಕ್ಟ್ ಮಾಡಿ. ಸೊ ಎರಡು ವಿಡಿಯೋ ಇಲ್ಲಿ ಕಾಣುತ್ತೆ. ಸೊ ಈ ರೀತಿ ಆದಮೇಲೆ ಇಲ್ಲಿ ಮತ್ತೆ ಆ್ಯಡ್ ಸೆಕ್ಷನ್ನಲ್ಲಿ ಕ್ಲಿಕ್ ಮಾಡಿ. ಆ್ಯಡ್ ಸೆಕ್ಷನ್ನಲ್ಲಿ ಪಾಪ್ಯುಲರ್ ವೀಡಿಯೋಸ್ ಅಂತ ಇದೆ ನೋಡಿ. ಜಾಸ್ತಿ ವ್ಯೂಸ್ ಬಂದಿರುವಂಥ ವಿಡಿಯೋ ಇಲ್ಲಿ ಕಾಣುತ್ತೆ, ವಿಡಿಯೋಸ್ ಕೆಳಗಡೆ ಅದು ಬರುತ್ತೆ. ಸೊ ಇಲ್ಲಿ ಇದನ್ನು ಸೆಟ್ ಮಾಡಿ. ಅದಾದಮೇಲೆ ಆ್ಯಡ್ ಸೆಕ್ಷನ್ನಲ್ಲಿ ಮತ್ತೆ ಕ್ಲಿಕ್ ಮಾಡಿಕೊಂಡು ಶಾರ್ಟ್ಸ್ ವಿಡಿಯೋಸನ್ನು ಇಲ್ಲಿ ಆ್ಯಡ್ ಮಾಡಿ. ಸೊ ಶಾರ್ಟ್ಸ್ ವಿಡಿಯೋ ಆ್ಯಡ್ ಮಾಡಿದ ಮೇಲೆ ಮತ್ತೆ ಆ್ಯಡ್ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ಲೇಲಿಸ್ಟ್, ಕ್ರಿಯೇಟೆಡ್ ಪ್ಲೇಲಿಸ್ಟ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟೆಡ್ ಪ್ಲೇಲಿಸ್ಟ್ ಕೂಡ ಬರುತ್ತೆ. ಸೊ ಈ ರೀತಿ ಒಂದು ನಾಲ್ಕೈದು ಸೆಕ್ಷನ್ಸ್ ಇಲ್ಲಿ ಹಾಕ್ಕೊಂಡು ಇದನ್ನು ಏನು ಮಾಡಿ, ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡಿ. ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನೀವು ನಿಮ್ಮ ಚಾನಲನ್ನು ಯೂಟ್ಯೂಬ್ ಮೇಲೆ ನೀವು ಚೆಕ್ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋರಿಗೂ ಇಷ್ಟ ಬರುತ್ತೆ. ಆಮೇಲೆ ಹಾಕಿರೋ ವಿಡಿಯೋ ಅವರಿಗೆ ಸಡನ್ನಾಗಿ ಕಾಣುತ್ತೆ ಅಲ್ಲಿ. ಸೊ ಕಾಣ್ ಕಂಡ್ರೆ ವಿಡಿಯೋ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದೆ, ಬೇಸಿಕ್ ಸೆಟ್ಟಿಂಗ್ ಇದೆ. ಇಂಪಾರ್ಟೆಂಟ್ ಅಂದರೆ ಬೇಸಿಕ್ ಸೆಟ್ಟಿಂಗ್ ಇದೆ. ಸೊ ನಮ್ಮನ್ನೇ ಎಷ್ಟು ಚೆನ್ನಾಗಿ ಕಾಣಬೇಕು, ನಾವು ಹೇಗೆ ಸೆಟಪ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಜನರಿಗೆ ನಮ್ಮನೆ ಎಷ್ಟು ಚೆನ್ನಾಗಿ ಕಾಣಬೇಕು, ಕಂಡ್ರೆ ಜನ ಒಂದು ಸ್ವಲ್ಪ ಇಷ್ಟಪಡ್ತಾರೆ. ಆ ರೀತಿ ಇದು ಕೂಡ ಒಂದು ಸೆಟ್ಟಿಂಗ್ ಇದೆ. ಸೊ ಇದನ್ನು ನೀವು ನಿಮ್ಮ ಚಾನಲ್ ಮೇಲೆ ಮಾಡಿ. ಸೊ ಬೇಸಿಕ್ ಸೆಟ್ಟಿಂಗ್ ಮಾಡಿಕೊಂಡು ಇಲ್ಲಿ ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಚಾನಲ್ ಏನಿದೆ ಸ್ನೇಹಿತರೆ ಅದು ವ್ಯೂ ಚಾನಲ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ನೂ ಒಂದು ಶಾರ್ಟ್ ಮಾತ್ರ ಹಾಕಿದ್ದೀನಿ, ಅದು ಮಾತ್ರ ಇಲ್ಲಿ ಕಾಣ್ತಿದೆ. ಕ್ರಿಯೇಟರ್ ಕ್ಲಾಸ್ ಹಿಂದಿ ಅಂತ ಒಂದು ಚಾನಲ್ ಮಾಡಿದ್ದೀನಿ. ಸೊ ಒಂದು ವಿಡಿಯೋ ಮಾತ್ರ ಹಾಕಿದ್ದೀನಿ, ಅದಕ್ಕಾಗಿ ಈ ರೀತಿ ಕಾಣ್ತಿದೆ. ಇನ್ನು ನನ್ನ ಬೇರೆ ಚಾನಲ್ ನೀವು ಚೆಕ್ ಮಾಡಿದರೆ ಇಲ್ಲಿ ನೋಡಿ, ಎಲ್ಲ ವಿಡಿಯೋಸು, ಬ್ಯಾನರು, ನನ್ನ ಲೋಗೋ, ಆಮೇಲೆ ಒಂದು ದೊಡ್ಡದಾಗಿ ಒಂದು ವಿಡಿಯೋ ಕಾಣುತ್ತೆ. ಅದು ಅಲ್ಲದೆ ಮೆಂಬರ್ಸ್ ಏನಿದ್ದಾರೆ, ಜಾಯಿನ್ ಬಟನ್ ನಾನು ಆನ್ ಮಾಡಿದ್ದೀನಿ, ಅದ್ರ ಪ್ರಕಾರ ಮೆಂಬರ್ಸ್ ಎಲ್ಲ ಕಾಣ್ತಾರೆ. ಅದ್ರ ಕೆಳಗಡೆ ಫಾರ್ you ಅಂತ ಆಪ್ಷನ್ ಇರುತ್ತೆ, ಇಲ್ಲಿ ಆ ವಿಡಿಯೋಸ್ ಎಲ್ಲ ಕಾಣುತ್ತೆ. ಅದ್ರ ಕೆಳಗಡೆ ವಿಡಿಯೋಸ್ ಅಂತ ಬರುತ್ತೆ, ನಾನು ಹಾಕಿರೋ ವಿಡಿಯೋಸ್ ಎಲ್ಲ ಇಲ್ಲಿ ಕಾಣುತ್ತೆ. ಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ಅವರೆಲ್ಲ ವಿಡಿಯೋಸ್ ಚೆಕ್ ಮಾಡ್ತಾರೆ. ಆಮೇಲೆ ಕ್ರಿಯೇಟೆಡ್ ಪ್ಲೇಲಿಸ್ಟ್ ಹಾಕಿದ್ದೀನಿ, ಮತ್ತು ಪ್ಲೇಲಿಸ್ಟ್ ನಾನು ಎಕ್ಸ್ಟ್ರಾ ಪ್ಲೇಲಿಸ್ಟ್ ಮಾಡಿ ಮಾಡಿ ಹಾಕಿದ್ದೀನಿ. ಈ ರೀತಿ ನೀವು ಪ್ಲೇಲಿಸ್ಟ್ ಕೂಡ ಕ್ರಿಯೇಟ್ ಮಾಡಿ ಹಾಕಿ. ಆಮೇಲೆ ಶಾರ್ಟ್ಸ್ ಕಾಣುತ್ತೆ ಇಲ್ಲಿ, ಪಾಪ್ಯುಲರ್ ವೀಡಿಯೋಸ್ ಕೂಡ ಇಲ್ಲಿ ಕಾಣುತ್ತೆ. ಸೊ ಟಾಪ್ ಕಮ್ಯುನಿಟಿ ಕ್ಲಿಪ್ಸ್ ಅಂತ ಇದೆ. ಸೊ ಇದೆಲ್ಲ ಇಲ್ಲಿ ಕಾಣ್ತಾ ಇರುತ್ತೆ. ಸೊ ಇದರಿಂದ ನಮ್ಮ ಚಾನಲ್ ಲುಕ್ಕು ಚೆನ್ನಾಗಿರುತ್ತೆ. ಅದಾದಮೇಲೆ ವೀಡಿಯೋಸ್ ಕೂಡ ಹುಡುಕಿ ಜನ ನೋಡ್ತಾರೆ. ಸೊ ಈ ರೀತಿ ನಾವು ನಮ್ಮ ಚಾನಲ್ ಮೇಲೆ ಒಂದು ಸ್ವಲ್ಪ ಬೇಸಿಕ್ ಸೆಟ್ಟಿಂಗ್ ಮಾಡಿದರೆ ಒಳ್ಳೆ ವ್ಯೂಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಮಾಡ್ಕೊಡ್ತಾರೆ. Because ನಿಮ್ಮ ಚಾನಲ್ ಅಷ್ಟು ಪ್ರೊಫೆಷ್ನಲ್ ಇದೆ ಅಂತ ಅಂದ್ಕೊಂಡು ಚಾನಲ್ ಕ್ಲಿಕ್ ಮಾಡಿ ವಿಡಿಯೋ ನೋಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಾರೆ. ಸೊ ಇದನ್ನು ನೀವು ನಿಮ್ಮ ಚಾನಲ್ ಮೇಲೆ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಚಾನಲ್. ಆಮೇಲೆ ನೋಡೋರಿಗೂ ಇಷ್ಟ ಬರುತ್ತೆ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಸೊ ಸ್ನೇಹಿತರೆ, ಈ ಸೆಟ್ಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಏನಾದರೂ ಏನು ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಕೇಳಬೇಕು ಅಂದರೆ ಕಮೆಂಟ್ ಹಾಕಿ ನನಗೆ ಕೇಳ್ಬೋದು. ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ಟಾಪಿಕ್ನೊಂದಿಗೆ, ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.